ಕಲ್ಲು ಬಿತ್ತಂದ್ರೆ ಚಾಲೂನೆ ಮಾಡ್ಬೇಕೋ ಬೇಡ? ನಾ ಯಾರಿಗೂ ನಾ ಅಧಿಕೃತವಾಗಿ ವಿಧಾನಸಭೆಯಲ್ಲೇನೆ ಪಾಕಿಸ್ತಾನಕ್ಕೆ ತಾಯಿಗಂಡ ನನ್ನ ಮಕ್ಕಳು ಈ ದೇಶದ ಅನ್ನ ತಿಂದು, ಈ ದೇಶದ ನೀರು ಕುಡಿದು ಪಾಕಿಸ್ತಾನದ ಜೆಂಡಾ ಹಾರಿಸ್ತಾರಲ್ಲ, ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಲ್ಲ, ಪ್ಯಾಲೆಸ್ತಾನ್ ಪರವಾಗಿ ಘೋಷಣೆ ಕೊಡ್ತಾರಲ್ಲ, ಆ ದುರ್ದೈವ ಅಂದ್ರೆ ಒಬ್ಬ ಹಿಂದೂ MLA Basavaraj Reddy ನನಗೆ ರಾಯರೆಡ್ಡಿ ವಿಧಾನಸಭೆಯಲ್ಲಿ ನನಗೆ ಅಬ್ಜೆಕ್ಷನ್ ಮಾಡ್ತಾನೆ. ಏನಂದ್ರೆ, ಸ್ಪೀಕರ್ ಪಾಪ ಮುಸ್ಲಿಮು ಆದರೂ UT Khader ಯತ್ನಾಳ್ರಿಗೆ ನಾ ಅವಕಾಶ ಕೊಟ್ಟಿನಿ ಮಾತಾಡಂದ್ರು. ಈ ರಾಯರೆಡ್ಡಿ ಎದ್ ನಿಂತು ಏನು ಹೇಳ್ತಾನ, ಯತ್ನಾಳ್ರಿಗೆಲ್ಲ ಶಬ್ದ ಉಪಯೋಗ ಮಾಡಬಾರ್ದು ಅಂದಾಗ ನಾ ಹೇಳಿದೆ, ಇಂಥ ತಾಯಿ ಗಂಡ ನನ್ನ ಮಕ್ಕಳಿಗೆ ಮೆಟ್ಲು ಹೊಡಿಬೇಕಂತ ಹೇಳಿ ಹೇಳಿದಾಗ ರಾಯರೆಡ್ಡಿಗೆ ಯಾಕೆ ಸಂಶಯ ಆಯ್ತು ಅನ್ನೋ ಅಷ್ಟು ಪ್ರೀತಿ ಸಾಗರ ಬಗ್ಗೆ. ಅವಾಗ ಪಾಪ UT Khader ಹೇಳ್ತಾರೆ, ರಾಯರೆಡ್ಡಿ ಅವರೇ ಸುಮ್ಮನೆ ಕೂತ್ಕೊಳ್ಳಿ, ಯತ್ನಾಳಿಗೆ ನಾ ಫುಲ್ ಪರ್ಮಿಷನ್ ಕೊಟ್ಟಿದ್ದೇನೆ, ಪಾಕಿಸ್ತಾನಕ್ಕೆ ಯಾವ ಶಬ್ದದಿಂದ ಬೈದ್ರು ನಂದು ಒಪ್ಪಿಗೆ ಇದೆ, ನಂದು ಅನುಮತಿ ಇದೆ ಅಂತ ಹೇಳ್ತಾರೆ. ಪಾಪ ಒಬ್ಬ UT Khader ಅಂತ ದೇಶಭಕ್ತ, APJ Kalam ಅಂತ ಒಬ್ಬ ದೇಶಭಕ್ತಿದ್ರ ನಾವು ಗೌರವ ಕೊಡ್ತೀವಿ. ಈ ದೇಶದ ಅನ್ನ ತಿಂದು ದೇಶ ವಿರುದ್ಧ ಮಾಡೋರು. ಗಣಪತಿ ಬಗ್ಗೆ ಒಬ್ಬ ಅವನು ಕೇಳ್ತಾನೆ, ಮೊನ್ನೆ TV ಸಂದರ್ಶನ ಹೇಳ್ತಾನ ಅವನು, ಮಸೂತಿ ಮುಂದೆ ಗಣಪತಿ ಯಾಕೆ ಹೋಗ್ಬೇಕು? ಮಗನೇ, ಭಾರತದಾಗ ನೀ ಯಾಕೆ ಇಲ್ಲಿಗಲ್ ಮಸೂತಿ ಕಟ್ಟದ್ಯಪ್ಪ ಮಗನೇ? ಹಿಂದೂಸ್ತಾನದ ಯಾವ ಮೂಲೆ ಒಳಗೆ ನೋಡ್ರಿ, ನಾ ಮುಖ್ಯಮಂತ್ರಿ ಆದ್ಮೇಲೆ ಇಷ್ಟು ದಿವಸ ಚಾಲೆಂಜ್ ಹಾಕಿದ್ರಲ್ಲ, ಇಲ್ಲಿ ಬಂದ್ರೆ ನೋಡ್ಕೋತೀವಿ ಗಣಪತಿ ಅಂತೇಳಿ, ಪೂರ್ತಿ ಮಿಲಿಟರಿ ಅಲ್ಲೇ ಗಣಪತಿನ ಹೆಂಗ್ ಮಾಡ್ತಾರೆ. ಪೊಲೀಸರಿಗೆ ಫುಲ್ ಪರ್ಮಿಷನ್ ಕೊಡ್ತೀನಿ, ಎಲ್ಲ AK-47 ಹೊಡಿವೆಲ್ಲ ಟಾಂಗ್ ಟಾಂಗ್ ಸೀದಾ ಅಲ್ಲಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗುದಿಲ್ಲ, ಸೀದಾ ಅಲ್ಲೇ ಹೊಟ್ಟಿದ್ದು ಮ್ಯಾಗ ಜನ್ನತ್. ಜನ್ನತ್ನಾಗ ಏನೋದು, ಜನ್ನತ್ ಅಂದ್ರೆ ಹೆಂಗೈತಂದ್ರ, ಒಬ್ಬ ಹಿಂದೂ, ಕ್ರಿಶ್ಚಿಯನ್, ಜೈನ್ ಯಾವನೇ ಒಬ್ಬ ಧರ್ಮದವನು ಹೊಡೆದಂದ್ರ ನಾವೆಲ್ಲ ಕಾಫಿರತ್ತೆ. ಹೊಡೆದ್ರ ಅಂದ್ರೆ ಅವ್ನು ಸೀದಾ ಜನ್ನತ್ಗೆ ಹೋಗ್ತಾನಂತ. ಜನ್ನತ್ನಾಗ 72 ಸುಂದರ ಕನ್ಯೆಯರು. ಅವ್ರ ಹೈಟ್ ಏಟು ಗೊತ್ತ? 30 ಫೂಟ. ಈ ಮಂಗ್ಯಾನ ಮಗನ ಹೈಟ್ 3 ಫೂಟ್. ಹಿಂಗೆ ನೋಡ್ತಾನೆ ನನ್ನ ಮಗ ಆಕಿ ಬಂದು ಕಾಲು ಒತ್ತಾಳತ್ತ. ಒಂದು ಹಿಂಗೆ ನದಿ ಆಯ್ತತ್ತ ಹಿಂಗ, ಅಲ್ಲಿ ರಸಪಾನ್ ಇರ್ತದತ್ತ, ಹಿಂಗೆ ತೋಡೆ ಹಿಂಗೆ ಕುಡಿದತ್ತ, ಬಾಟ್ಲಿ ಗಿಟ್ಲಿ ಇಲ್ಲತ್ತ, ಗ್ಲಾಸೇ ಹಚ್ಚೋದತ್ತ. ಅಲ್ಲೇ ಕಳ್ಸುಲ್ಲ, ಮತ್ತೆ ಇಲ್ಲೇ ಜನ್ನತ್ತು ಅಲ್ಲಿ ಚಲೋ ಇತ್ತಂದ್ರೆ. ಅದಕ್ಕೆ ಬಂಧುಗಳೇ, ಮುಂದಿನ ದಿವಸದಲ್ಲಿ ಎಲ್ಲರೂ ತಯಾರಾಗ್ರಿ. ಮುಂದಿನ ಗಣಪತಿ ಒಳಗಾಗಿ ಸಿದ್ದರಾಮಯ್ಯ ಸರ್ಕಾರ ಡಿಜೆಗೆ ಫುಲ್ ಪರ್ಮಿಷನ್ ಕೊಡಲಿಲ್ಲ, ಅವತ್ತೇ ಅದು ಸರ್ಕಾರದ ಪತನ ಗ್ಯಾರಂಟಿ ಅಂತ ಹೇಳಿ ಈ ಸಂದರ್ಭದಾಗ ಹೇಳಿ.
ಯಾರೇ ಜಾತಿ ಮತ ಇನ್ನು ನಾವು ಬಿಡಲಿಲ್ಲ ಇದೆಲ್ಲ ಜನ ಕೂಡ್ಲಕತ್ತಿದ್ದ ಯಾಕ, ಇದನ್ನ ಎಲ್ಲ ಪಾರ್ಟಿಯವ್ರು ತಿಳ್ಕೋಬೇಕು. ಇದು ಯತ್ನಾಳ್ ಸಲುವಾಗೆಲ್ಲ, ಇದು ಸನಾತನ ಧರ್ಮದ ಒಂದೇನು ಜನರಲ್ಲಿ ಸಿಟ್ಟದ ನೋಡಿ. ಮೊನ್ನೆ ಪಾಪ RCB police officer suspend. ಯಾರು? ವಾಲ್ಮೀಕಿ ಜನಾಂಗದ ದಯಾನಂದ್, ಬೆಂಗಳೂರು ಕಮಿಷನರ್. ಮೂರು ಮಂದಿ IPS officer suspend ಮಾಡಿದ್ರು. ಆದ್ರೆ ನಮ್ಮ ಆರ್ ಅಶೋಕ್ ಮಾತಾಡ್ತಿದ್ದ, ಆ ಕರಿ ಬಸವ ನಿಮ್ಗೆ ಸರಿಯಾಗಿ ಮಾಹಿತಿ ಕೊಡ್ಲಿ, ಏನೋ ನಾಟಕ ಕಂಪ್ನಿ ಅಡ್ಜಸ್ಟ್ಮೆಂಟ್ ನಡೆದಿತ್ತು. ನಾ ಎದ್ದು ನಿಂತು ಹೇಳಿದೆ, ಅಶೋಕ, ಎಲ್ಲ ನಾಟಕ ಕಂಪ್ನಿ ಬಿಡು. ಅಲ್ಲಿ ಕೂತಾರಲ್ಲ ಮುಖ್ಯಮಂತ್ರಿ, ಬಾಗಲಕೋಟೆ ಉಪಮುಖ್ಯಮಂತ್ರಿ, ಏನೂ ಗೊತ್ತಿಲ್ಲಾರ್ದ ಹೋಮ್ ಮಿನಿಸ್ಟರ್, ಇವ್ರು ಮೂರು ಮಂದಿ ಆರೋಪಿಗಳು. ಆ ಪೊಲೀಸ್ ಆಫೀಸರ್ ಅಲ್ಲಿ ಪೊಲೀಸ್ ಆಫೀಸರ್ ಹೇಳಿದ್ರು, ಏನಂತ ಹೇಳಿದ್ರು? ಇವತ್ತು ಮೆರವಣಿಗೆಗೆ ಅವಕಾಶ ಕೊಡಬೇಡಿ, ನಮ್ಮ ಪೊಲೀಸ್ ಒಮ್ಮೆ ಫೋರ್ಸ್ ತರಿಸೋದಾಗುದಿಲ್ಲ ಅಂತ ಹೇಳಿದ್ರು. ಪಾಪ ಪೊಲೀಸ್ ಅಧಿಕಾರಿಗಳನ್ನ ಇವತ್ತು ದಲಿತರ ಹೆಸರು ಹೇಳ್ತಾರೆ ಮೇಲೆ ಮೇಲೆ. ವಾಲ್ಮೀಕಿ ಹಣ ತಿಂದವ್ರು ಯಾರು? 184 ಕೋಟಿ ತಿಂದವ್ರು ಯಾರು? ಮೊನ್ನೆ ಭೋವಿ ವಡ್ರ ಸಮಾಜದ ಹಣ ಲೂಟಿ ಮಾಡಿದವ್ರು ಯಾರು? ಇವ್ರಿಗೇನ್ ದಲಿತರ ಬಗ್ಗೆ ಮಾತಾಡೋ ನೈತಿಕ ಹಾಕೈತ್ರಿ? ದಲಿತ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀರಿ, ಒಬ್ಬ ಹಿಂದೂ ಅಧಿಕಾರಿನ DG IGP ಮಾಡೋದಾಗುದಿಲ್ಲ. ಈ ರೀತಿ ಹಿಂದೂಗಳನ್ನ ತುಳಿಯುವಂತ ಕೆಲಸ ಸಿದ್ದರಾಮಯ್ಯನವ್ರು ಏನ್ ಮಾಡ್ತಾ ಇದ್ದೀರಿ? ನೀವು ಹಿಂಗೆ ಹುಚ್ಚುಚ್ಚಾಕರ ಮಾಡ್ಕೋತ ಹೋದ್ರ ನೇಪಾಳ ಪರಿಸ್ಥಿತಿ ಬರ್ತದ. ಅಲ್ಲಿ ಜನ ಸುಮ್ಕೊಂಡಿರುದಿಲ್ಲ, ನೋಡ್ತಾರ, ನೋಡ್ತಾರ, ನೋಡ್ತಾರ. ಮದ್ದೂರ್ನಾಗ ಜನ ಬರೇ ಎರಡೇ ಪಾರ್ಟಿ ಇದ್ದು ಅಲ್ಲಿ, ಒಂದು JDS, JDS ಬೇಡ ಅಂದ್ರೆ ಕಾಂಗ್ರೆಸ್. DK Shivakumar ಮುಖ್ಯಮಂತ್ರಿ ಆಗ್ತಂದ್ರೆ ಕಾಂಗ್ರೆಸ್, ಕುಮಾರಣ್ಣ ಮುಖ್ಯಮಂತ್ರಿ ಆದ್ರ JDS. ಈಗ ನಾ ಹೋದ ಮ್ಯಾಗ 20,000 ಮಂದಿ ಸೇರಿದ ಮ್ಯಾಗ ಎಲ್ಲರಿಗೂ ಏನಪ್ಪ ಇವ ಎಲ್ಲೇ ಬಂದ, ಮಂಡ್ಯದ ಗಂಡು ನಾವೇ ಇದ್ದೀವಿ, ಇದು ಉತ್ತರ ಕರ್ನಾಟಕದ ಗಂಡು ಇಲ್ಲಿ ಯಾಕೆ ಬತ್ತಿದು? ಇದು ಯಾಕೆ ಬತ್ತು ಅಂದ್ರ ಜನರು ಸಾಕಾಗೈತಿ ಜಾತಿ ಹೇಳಿ, ಒಕ್ಕಲಿಗರು, ದಲಿತರು, ಲಿಂಗಾಯತರು, ಪಂಚಮಸಾಲಿಯರು ಲೂಟಿ ಏನ್ ಮಾಡ್ಲಕತ್ತಾರಲ್ಲ, ಎಷ್ಟು ಲೂಟಿ ಹೊಡಿದ್ರು ಇವರು. ಮುತ್ಯ ಮುತ್ಯ ಅಂತ ಮರಿ ಮೊಮ್ಮಕ್ಕಳು ತಿನ್ನುತನ ರೊಕ್ಕ ಮಾಡೋದೇ ಮಾಡೋದು ಮುಖ್ಯಮಂತ್ರಿ ಆದ್ಮೇಲೆ. ಅದಕ್ಕೆ ಅದು ಎಲ್ಲ ಸಾಕಾಗಿದೆ. ಹೊಸ ಗಾಳಿ ಕರ್ನಾಟಕದಲ್ಲಿ ಬೀಸ್ಲಕತ್ತದ. 2028ಕ್ಕ ಭಗವಾ ಜೆಂಡಾ ಸರ್ಕಾರ ಬರ್ತದೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಭಾರತ್.